ಒಂದು ಕಾಲದಲ್ಲಿ ಒಬ್ಬಳೇ ವೃದ್ಧೆ ಅಡವಿ ಹತ್ತಿರದ ಒಂದು ಹಳ್ಳಿಯಲ್ಲಿ ವಾಸವಿದ್ದಳು. ಆಕೆ ದಿನವೂ ಹತ್ತಿರದ ಅರಣ್ಯಕ್ಕೆ ಹೋಗಿ ಬಾಳೆ ಎಲೆ ತಂದು ಅವಳು ಅದರ ಮೇಲೆ ಊಟ ಮಾಡಿ ಹಾಲು ಕುಡಿಯುತ್ತಿದ್ದಳು. ಆಕೆ ಬಳಿ ಒಂದು ಹಾಲುಮಹಿಷಿಯೂ ಇದ್ದಿತು. ಹಾಲುಮಹಿಷಿ ಆಕೆಗೆ ದಿನವೂ ಹಾಲು ಕೊಡುತ್ತಿತ್ತು. ಆ ಹಾಲಿನಿಂದ ವೃದ್ಧೆ ತನ್ನ ದಿನಚರಿಯನ್ನು ಸಾಗಿಸುತ್ತಿದ್ದಳು. ಒಂದು ದಿನ ವೃದ್ಧೆ ಅರಣ್ಯಕ್ಕೆ ಹೋದಾಗಲೇ ಭಾರೀ ಮಳೆ ಬಂತು. ಮಳೆಗಾಲದಲ್ಲಿ ಮರಗಳು ಬೀಳುತ್ತಾ ಹಳ್ಳಿಯ ಬಳಿ ತುಂಬಾ ಗಾಳಿ ಬೀಸಿತು. ವೃದ್ಧೆ ಮರದ ತಳದಲ್ಲಿ ಬಿದ್ದುಬಿಟ್ಟಳು. ಹೊತ್ತಿಗೆ ಬಂದಾಗ ಆಕೆ ಮರದ ಮನೆಯಲ್ಲಿ ಬಿದ್ದಿರುವುದು ಗಮನಕ್ಕೆ ಬಂತು. ಒಂದು ದೊಡ್ಡ ಮರದ ಕೊಂಬೆಗಳಲ್ಲಿ ಒಂದು ಸಣ್ಣ ಮನೆ ಇದ್ದಿತು. ಅದನ್ನು ಮರದ ಮನೆಯಾಗೆಣಿಸಿದ್ದರು. ಆ ಮನೆಯಲ್ಲಿ ಚುಕ್ಕಿ ಎಂಬ ಒಂದು ಯಕ್ಷಿಣಿ ವಾಸಿಸುತ್ತಿದ್ದಳು. ಯಕ್ಷಿಣಿಗೆ ವೃದ್ಧೆ ಮೇಲೆ ಕರುಣೆ ಬಂತು. ಅವಳು ವೃದ್ಧೆಯನ್ನು ಒಳಗೆ ಆಹ್ವಾನಿಸಿ ತಿನ್ನಲು ಅಕ್ಕಿ ಮತ್ತು ಬೆಲ್ಲ ನೀಡಿದಳು. ತಿಂದ ನಂತರ ವೃದ್ಧೆ ಹಾಲುಮಹಿಷಿಯನ್ನು ನೆನೆಸಿಕೊಂಡಳು. ಅವಳನ್ನು ಯಾರು ನೋಡಿಕೊಳ್ಳುತ್ತಾ ಇರುತ್ತಾರೆ ಎಂದು ಚಿಂತೆಪಟ್ಟು ಬಿಟ್ಟಳು. ಅದನ್ನು ನೋಡಿ ಯಕ್ಷಿಣಿ ಮಾತಾಡಿದಳು, ನೀನು ನಿಸ್ವಾರ್ಥಳಾಗಿ ಪ್ರಾಣಿಗಳಿಗೆ ಪ್ರೀತಿ ತೋರಿಸಿದ್ದೀಯೆ. ನಿನ್ನ ಹಾಲುಮಹಿಷಿಗೆ ನಾನು ನಿತ್ಯ ಆಹಾರ ಕೊಡಿಸುತ್ತೇನೆ. ವೃದ್ಧೆ ಸಂತೋಷದಿಂದ ಧನ್ಯವಾದ ಕೋರಿದಳು. ಮೂರನೇ ದಿನ ಬೆಳಿಗ್ಗೆ ವೃದ್ಧೆ ಮರದ ಮನೆಯೊಳಗಿನ ಬಾಗಿಲು ತೆರೆದಾಗ ಬಂದು ನೋಡಿದಳು, ಅವಳ ಹಾಲುಮಹಿಷಿಯು ಮರದ ಕೆಳಗೆ ಹಾಲು ತುಂಬಿಕೊಂಡು ನಿಂತಿತ್ತು. ಯಕ್ಷಿಣಿ ನೀಡಿದ ಆಶೀರ್ವಾದದಿಂದ ಹಾಲುಮಹಿಷಿ ದಿನದಿಂದ ದಿನಕ್ಕೆ ಹೆಚ್ಚು ಹಾಲು ಕೊಡಲು ಶುರುಮಾಡಿತು. ಹಳ್ಳಿಯ ಜನರು ಸಹ ಹಾಲು ಪಡೆಯಲು ಬರುತ್ತಿದ್ದರೆ. ಅಂದಿನಿಂದ ವೃದ್ಧೆಯ ಜೀವನ ಸುಖಮಯವಾಗಿತು. ಯಕ್ಷಿಣಿ ಮರದ ಮನೆಯಲ್ಲೇ ಉಳಿದಳು, ಆದರೆ ಕೆಲವೊಮ್ಮೆ ವೃದ್ಧೆಗೆ ಸಹಾಯ ಮಾಡಲು ಬರುತ್ತಿದ್ದಳು. ನೀತಿ: ಪ್ರಾಣಿಗಳ ಮೇಲೆ ಕರುಣೆ ತೋರಿದರೆ ಪ್ರಕೃತಿ ನಮಗಾಗಿ ದಯೆಯನ್ನು ಮರೆಯುವುದಿಲ್ಲ.